ಸಭೆ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಭಾರಿ ಮಹತ್ವದ ಬೆಳವಣಿಗೆ ಆಗಿರುವಂತದ್ದು. ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಬಿಜೆಪಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಅಸಮಾಧಾನ ಯಾವ ರೀತಿಯಲ್ಲಿ ಕಂಡು ಬರ್ತಾ ಇದೆ ಅಂದ್ರೆ, ಪ್ರೀತಂ ಗೌಡ ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆಗೆ ಹೊರಡ್ತಾ ಇದ್ದಾರೆ ಅನ್ನೋದು ಅವರ ಅಸಮಾಧಾನಕ್ಕೆ ಪ್ರಮುಖ ಕಾರಣನ? ಅವರನ್ನ ವಿಶ್ವಾಸಕ್ಕೆ ಸರಿಯಾಗಿ ತೆಗೆದುಕೊಳ್ಳಿಲ್ಲ ಅನ್ನೋದು ಕಾರಣನ?
ಎರಡೂ ಕಾರಣಗಳು ಕೂಡ ಇದೆ ಪ್ರತಿಮಾ. ಮೊದಲನೇದಾಗಿ ಏನು ಪ್ರಾರಂಭದ ಸಿದ್ಧತೆಗಳ ಸಂದರ್ಭದಲ್ಲೇ ನಮ್ಮನ್ನ ಪರಿಗಣಿಸಿಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ನೀವು ಹೋಗ್ತಾ ಇರುವಂಥ ಮಾರ್ಗ ಯಾವುದು? ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಇಡೀ JDS belt ಅದು. ಅಲ್ಲಿ ನಮ್ಮನ್ನೇ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನೀವು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಸಭೆಗಳನ್ನು ಕರೆದು ಕೇವಲ ಅಂದರೆ ಕೇವಲ ನಮಗೆ ಇನ್ಫಾರ್ಮೇಶನ್ ಕೊಡಲಿಕ್ಕೆ ಮಾತ್ರ ನನ್ನನ್ನು ಸಭೆಗೆ ಆಹ್ವಾನಿಸಿದ್ರು. ಎಲ್ಲ ಪೂರ್ವ ಸಿದ್ಧತೆಗಳ ಅವರೇ ಮಾಡ್ಕೊಂಡು ಬಿಟ್ಟಿದ್ರು, ನಮ್ಮನ್ನು ಏನನ್ನೂ ಕೂಡ ಕೇಳಿಲ್ಲ ಅನ್ನುವಂತಹ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು ಒಂದು. ಎರಡನೇದಾಗಿ ಇಡೀ ಈ ಸಂದರ್ಭ ಇದೆಯಲ್ಲ, ಅವರು ಆಯ್ಕೆ ಮಾಡಿಕೊಂಡಿರುವಂತಹ ಸಮಯ, ಸಂದರ್ಭ, ಒತ್ತು ಯಾವುದೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಅವರ ಒಂದು ಆರೋಪವೂ ಕೂಡ ಆಗಿದೆ. ಇಡೀ ರಾಜ್ಯ ಒಂದು ರೀತಿಯಲ್ಲಿ ಇದಕ್ಕೆ ಏನಂದ್ರೆ ಮಳೆಗೆ ತುತ್ತಾಗಿ ಪ್ರವಾಹಕ್ಕೆ ತುತ್ತಾಗಿದೆ. ಇಂಥ ಸಂದರ್ಭದಲ್ಲಿ ಇಂಥ ಒಂದು ಆಯ್ಕೆ ಬೇಕಿತ್ತ? ಜನರ ಈಗ ಆಲ್ರೆಡಿ ನೋವಿನಲ್ಲಿದ್ದಾರೆ. ನನ್ನ ಭಾಗದಲ್ಲಿ ಅಂದ್ರೆ ಮಂಡ್ಯ ಭಾಗದಲ್ಲಿ ಹೆಚ್ಚಾಗಿ ಈಗ ಮಳೆ ಪ್ರವಾಹ ಎಲ್ಲವೂ ಕೂಡ ಇದೆ, ಜಲಾವೃತ ಆಗಿದೆ. ಈ ಸಂದರ್ಭದಲ್ಲಿ ಜನರ ರೆಸ್ಕ್ಯೂಗೆ ನಾವು ಹೋಗಬೇಕು ಅಂತ ಹೊತ್ತಲ್ಲಿ ಇವರು ಪಾದಯಾತ್ರೆ ಮಾಡಿದರೆ ಯಾರಿಗೆ ಹೇಳೋದು ಅನ್ನೋ ರೀತಿಯಲ್ಲಿ ಅವರ ಪ್ರಶ್ನೆಗಳಿತ್ತು. ಅದರ ಜೊತೆ ಜೊತೆಗೆ ಪಾದಯಾತ್ರೆಯಿಂದ ಆಗುವಂಥ ಲಾಭ ಏನು, ಕಾನೂನಿನ ಮೂಲಕವೂ ಕೂಡ ಹೋರಾಟ ಮಾಡ್ಬೋದಾಗಿದೆಯಲ್ಲ ಅನ್ನುವಂಥದ್ದನ್ನ ಪ್ರಶ್ನೆಯನ್ನ ಇಟ್ಟರು. ಅದರ ಜೊತೆಗೆ ಪ್ರಮುಖವಾಗಿ ಇದ್ದಿದ್ದು ನಿನ್ನೆಯ ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಅಷ್ಟೇ ನೈತಿಕ ಬೆಂಬಲದವರೆಗೂ ಕೂಡ ಮಾತುಕತೆಗಳು ಚರ್ಚೆ ಆಗಿದ್ವು. ಆದರೆ ಇವತ್ತು ಅದು ಕೂಡ ಇಲ್ಲ ಅನ್ನುವಂಥದ್ದು ಕುಮಾರಸ್ವಾಮಿ ಅವರು ಘೋಷಣೆ ಮಾಡಿದ್ರು. ನೈತಿಕ ಬೆಂಬಲವೂ ಕೂಡ ಕೊಡಲ್ಲ ಅನ್ನುವಂಥದ್ದು. ಈ ಪ್ರಶ್ನೆಗೆ ಅವರು ಬಹಳ ಸಿಟ್ಟಿಗೆದ್ರು. ಯಾಕೆ ಕೊಡಬೇಕು ನೈತಿಕ ಬೆಂಬಲ? ಯಾರನ್ನ ಕರೆಸಿಕೊಂಡು ಕೂರಿಸಿಕೊಂಡು ನೀವು ನೇತೃತ್ವವನ್ನು ವಹಿಸ್ತಾ ಇದ್ದೀರಿ, ಅವ್ರು ಏನು ಅನ್ನುವಂಥದ್ದು ನಿಮಗೆ ಗೊತ್ತಿದೆಯಾ? ಇಡೀ ಅದರ ಜೊತೆಗೆ ಮಂಡ್ಯ ಭಾಗಕ್ಕೂ ಅಥವಾ ಮೈಸೂರು ಭಾಗಕ್ಕೆ ಪಾದಯಾತ್ರೆ ಹೋಗೋದಾದ್ರೆ ಬೇರೆಯವ್ರಿಗೆ ಅಲ್ಲಿ ಅವ್ರಿಗೆ ಏನು ಸಂಬಂಧ? ಪ್ರೀತಮ್ ಗೌಡ ಯಾರು, ಯಾಕೆ ಕರಿತಾ ಇದ್ದೀರಿ? ಅಂಥವ್ರನ್ನ ಸಭೆಗೆ ಕರೆಸ್ಕೊಂಡು ಅಂಥವ್ರ ಪಕ್ಕದಲ್ಲಿ ನನಗೆ ಚೇರ್ ಹಾಕಿ ಆ ವೇದಿಕೆಯಲ್ಲಿ ನನಗೆ ವಿವರಣೆ ಕೊಡ್ತೀರಾ? ಇದನ್ನೆಲ್ಲ ನಾನು ಸಹಿಸ್ಕೋಬೇಕಾ ಅನ್ನುವಂಥ ಪ್ರಶ್ನೆಯನ್ನ ಎತ್ತಿರುವಂಥದ್ದು. ಅದರ ಜೊತೆಗೆ BJP ನಾಯಕರು ಏನು ಮಾಡಿದ್ದಾರೆ, ಈ ತೀರ್ಮಾನದ ಹಿಂದೆ ನಮ್ಮದು ಎಳ್ಳಷ್ಟು ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಅವರ ಮೈತ್ರಿ ಆದ ಮೇಲೆ ಹೊರಗಡೆ ಬೀಳ್ತಾ ಇರುವಂತಹ ಒಂದು ಮೊದಲನೇ ಹಾಗೂ ದೊಡ್ಡ ಅಸಮಾಧಾನ. ಯಾಕಂದ್ರೆ ಯಾವ ಬೆಂಬಲವೂ ಇಲ್ಲ ಅನ್ನುವಂಥದ್ದು ಘೋಷಣೆ ಮಾಡೋದಿದೆಯಲ್ಲ, ಇದು ಬೇರೆ ಬೇರೆದೇ ಉತ್ತರಗಳನ್ನು ಕೊಡುತ್ತೆ ಪ್ರತಿಮಾ.
ನಿಜ ನಿಜ ಮಂಜು, ಯಾಕಂದ್ರೆ ಈ ಒಂದು ಪಾದಯಾತ್ರೆಯ ಮೂಲಕ ಪೋಸ್ಟ್ ಎಲೆಕ್ಷನ್ ಎರಡೂ ಪಕ್ಷಗಳು ಕೂಡ ತಮ್ಮ ಒಗ್ಗಟ್ಟಿನ ಪ್ರದರ್ಶನವನ್ನ, ತಮ್ಮ ಮಿತ್ರತ್ವದ ಪ್ರದರ್ಶನವನ್ನ ಮಾಡೋದಕ್ಕೆ ಹೊರಡ್ತಾ ಇದೆ ಅಂತಲೇ ಊಹಿಸಲಾಗ್ತಾ ಇತ್ತು. ಆದ್ರೆ ಅಂದು ಸಭೆಯಲ್ಲಿ ಒಟ್ಟೊಟ್ಟಿಗೆ ಮಾತನಾಡಿದ್ರು, ಎರಡು ಪ್ರತ್ಯೇಕ ಸಭೆಗಳು ನಡೆದವು, ಒಂದು JDS ಪಾಳ್ಯದ ಸಭೆ, ಒಂದು ಬಿಜೆಪಿ ಸಭೆ, ನಂತರ ಒಂದು ಜಂಟಿ ಸಭೆ, ಆಮೇಲೆ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಲಾಯಿತು. ಅದೆಲ್ಲವನ್ನ ನೋಡ್ತಾ ಹೋದಾಗ ಈ ಪಾದಯಾತ್ರೆಗೆ ಎಲ್ಲ ರೂಪುರೇಷೆ ಆಗಿದೆಯೇನೋ ಅಂತ ಅನಿಸ್ತಾ ಇತ್ತು. ಆದ್ರೆ ಈಗ ನೋಡ್ತಾ ಹೋದ್ರೆ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಎಷ್ಟು ಬದಲಾವಣೆ ಆಗೋದಕ್ಕೆ ಏನ್ ಕಾರಣ ಆಗಿದ್ರೆ? ಸಡನ್ ಆಗಿ ಏನೇನ್ ಚೇಂಜಸ್ಗಳಾಯ್ತು? ಆವತ್ತಾಗಿದ್ರೆ ಪ್ರೀತಮ್ ಗೌಡರ ಪಾತ್ರದ ಬಗ್ಗೆ ಮಾತುಕತೆಗಳು ಆಗಿರ್ಲಿಲ್ವಾ?
ಅಲ್ಲ, ಎಲ್ಲವೂ ಕೂಡ ಆಗಿತ್ತು. ಆದರೆ ವೇದಿಕೆಯನ್ನ ನೀವು ಸಿದ್ಧ ಮಾಡಿ ಆ ವೇದಿಕೆಯಲ್ಲಿ ನಾವು ಕೂರಬೇಕು ಅನ್ನೋದು ಎಷ್ಟು ಸರಿ ಅನ್ನುವಂಥದ್ದು. ಮತ್ತೆ ಎರಡನೇದು, ಅವರು ಹೇಳ್ತಾ ಇರುವಂಥ ಸಮಯ ಸಂದರ್ಭದ ಪ್ರಶ್ನೆಗೆ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಈ ಪ್ರಶ್ನೆ ಮೂಡುತ್ತೆ. ಸಾಮಾನ್ಯ ನಾಗರಿಕರಲ್ಲಿ ಯಾವ ಭಾವನೆ ಮೂಡುತ್ತೆ, ನಾವು ಇಂಥ ಹೊತ್ತಲ್ಲಿ ನಾವು ಏನು ಇದಕ್ಕೆ ಪಾದಯಾತ್ರೆ ಅಂತ ಹೊರಟ್ರೆ ಅನ್ನುವಂಥ.
Right Manju, thank you so much ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.